ಮದ್ದೂರು ತಾಲೂಕಿನ ಕೆ ಹೊನ್ನಲಗೆರೆ ಗ್ರಾಮದಲ್ಲಿ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ರಸ್ತೆ ಮರು ಡಾಮರೀಕರಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಕೆ ಎಂ ಉದಯರವರು, ರಾಜ್ಯದಲ್ಲಿ ಹೊಸ ಅನಧಿಕೃತ ಬಡಾವಣೆಗಳ ನಿವೇಶನಗಳಿಗೆ ಯಾವುದೇ ಕಾರಣಕ್ಕೂ ಖಾತೆ ಮಾಡದಂತೆ ಸರ್ಕಾರ ಆದೇಶ ಹೊರಡಿಸಿದೆ ಅಂತ ಹೇಳಿದರು. ಪಟ್ಟಣದಲ್ಲಿ ಅನಧಿಕೃತ ಲೇಔಟ್ಗಳಿಗೆ ಕಡಿವಾಣ ಹಾಕಲು ತೀರ್ಮಾನಿಸಲಾಗಿದೆ. ಸಾರ್ವಜನಿಕರು ಅಂತಹ ನಿವೇಶನಗಳನ್ನು ಖರೀದಿ ಮಾಡಬಾರದು. ಒಂದು ವೇಳೆ ಸಾರ್ವಜನಿಕರು ಅನಧಿಕೃತ ನಿವೇಶನಗಳನ್ನು ಖರೀದಿ ಮಾಡದೇ ಆದರೆ ಪುರಸಭೆಯಿಂದ ಯಾವುದೇ ಮೂಲ ಸೌಲಭ್ಯ ದೊರಕುವುದಿಲ್ಲ ಅಂತ ತಿಳಿಸಿದರು.
ಹದಿನೈದಕ್ಕೆ ಅವ್ರು ಸ್ಟಾಪ್ ಮಾಡಿದ್ರೆ ಅಲ್ಲಿಂದ ಒಂದು ತಿಂಗಳು ನಮಗೆ ಬೇಕು. ಮಾರ್ಚ್ ಹದಿನೈದು, ಮಾರ್ಚ್ ಎಂಟು ಒಳಗಡೆ ನಾವು ಈ ಕಾಮಗಾರಿ ಇದನ್ನು ಚಾಲನೆಯನ್ನು ಮಾಡ್ತೀವಿ ಬಹುಶಃ. ಇನ್ನೊಂದು ವಿಚಾರ, ಇಲ್ಲಿಂದ ಹಿಡಿದು ಹೊನ್ನಲಗೆರೆವರೆಗೂ ಕೂಡ ಈಗ ರಸ್ತೆಯನ್ನು ನಿರ್ಮಾಣ ಮಾಡಿ ಇವತ್ತು ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಇದು ಇನ್ನು ಬೆಳ್ಳೂರುವರೆಗೂ ಮಾಡಬೇಕು ಅನ್ನುವಂಥ ಆಲೋಚನೆ ಇದೆ. ಅದಕ್ಕೂ ಕೂಡ ಮುಂದಿನ ಕಾಮಗಾರಿ ಈಗಾಗಲೇ ಒಂದು ರಿಕ್ವೆಸ್ಟನ್ನು ಮಾಡಿದ್ದೀವಿ. ಇನ್ನೊಂದು ನಾಲ್ಕು ಕೋಟಿ ಯಾರು ನಮಗೆ ಕೊಡಬೇಕು, ಇದು ಸಾಕಾಗಲ್ಲ ಅಂತ ಹೇಳಿದ್ವಿ. ಇವಾಗ ಆರು ಕೋಟಿಗೆ ಅನುಮೋದನೆ ಸಿಕ್ಕಿದೆ. ಇನ್ನೂ ಒಂದು ನಾಲ್ಕು ನಾಲ್ಕೂವರೆ ಕೋಟಿಗೆ ಈಗ ಕೇಳಿದ್ದೀವಿ, ಮಾಡಿಕೊಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟವ್ರೆ. ಇನ್ನು ಕೆಲವೇ ದಿನಗಳಲ್ಲಿ ಅದು ಕೂಡ ಆದರೆ ನಾವು ಬೆಳ್ಳೂರುವರೆಗೂ ರಸ್ತೆಯನ್ನು ಸುಸಜ್ಜಿತವಾಗಿ ಮಾಡಲಿಕ್ಕೆ ಒಂದು ಕ್ರಮವನ್ನು ಇವತ್ತು ತಗೊಳ್ತಾ ಇದ್ದೀವಿ. ಆದಷ್ಟು ಬೇಗ ಈ ಕೆಲಸ ಪೂರ್ಣ ಆಗುತ್ತೆ.
ಮದ್ದೂರು ಕೊಪ್ಪ ರಸ್ತೆ ಮೇಲ್ದರ್ಜೆಗೆ ದ್ವಿಪಥ ಮಾಡ್ತೀವಿ ಅಂತ ಹೇಳಿ ಆ ಯೋಜನೆ
ಮದ್ದೂರು ಕೊಪ್ಪ ರಸ್ತೆಯು ಕೂಡ ಈಗ ನಾವು ನಮ್ಮ ಬಾರ್ಡ್ರ್ವರೆಗೆ ಈಗ ಇನ್ನೇನು ಅದು ಕೂಡ ಟೆಂಡರ್ ಆಗಿದೆ. ನಮ್ಮ ಮದ್ದೂರು ತಾಲೂಕಿನ ವ್ಯಾಪ್ತಿಗೆ ಏನು ನಮ್ಮ ಮದ್ದೂರು ಕಾನ್ಸ್ಟಿಟ್ಯೂನ್ಸಿ ವಿಧಾನಸಭಾ ಕ್ಷೇತ್ರದವರೆಗೆ ಕೊಪ್ಪ ಸರ್ಕಲಿಂದನೂ ಕೂಡ ಈಗ ಅದಕ್ಕೂ ಕೂಡ ಟೆಂಡರ್ ಆಗಿದೆ.
ದ್ವಿಪಥ ರಸ್ತೆ ಮರು ಡಾಮರೀಕರಣ ದ್ವಿಪಥ ರಸ್ತೆ
ದ್ವಿಪಥ ರಸ್ತೆ ಈಗಿಲ್ಲ, ಫಸ್ಟು ಈಗ ಡಾಂಬರೀಕರಣ ಮಾಡ್ತೀವಿ. ದ್ವಿಪಥ ರಸ್ತೆ ಮತ್ತು ವೈಡನ್ ಮಾಡೋಕ್ಕೆ ಪರ್ಮಿಷನ್ ತಗೊಂಡು ಅದನ್ನು ಕೂಡ ಮಾಡ್ತೀವಿ.
ಸರ್, ಇದೆಷ್ಟು ಹತ್ತು ಕಿಲೋಮೀಟರ್?
ಇದು ಹತ್ತು ಕಿಲೋಮೀಟ್ರಿಗಿನ್ನ ಸ್ವಲ್ಪ ಕಮ್ಮಿ ಬರ್ತದೆ, ಹತ್ತು ಕಿಲೋಮೀಟ್ರ್ ಬರಲ್ಲ.
ಸರ್, ಹಿಂದೆ ಈ ರಸ್ತೆನ ಅಗಲೀಕರಣ ಮಾಡೋ ಪ್ರಸ್ತಾವನೆ ಇತ್ತು.
ಅದು ಬೇರೆ, ಅದು ವೈಡನ್ ಆಗೋದು ಪ್ರಸ್ತಾವನೆ ಬೇರೆ.
ಬಿಟ್ವೀನ್ ಹಲಗೂರು
ಈಗ ತಾತ್ಕಾಲಿಕವಾಗಿ ರಸ್ತೆ ಮಧ್ಯ ಮಧ್ಯೆ ಗುಂಡಿ ಬಿದ್ದಿದೆ, ಕಟ್ಟಾಗಿದೆ, ರೋಡು ಹಾಳಾಗಿದೆ. ಹಾಗಾಗಿ ಈಗ ಡಾಂಬರೀಕರಣ ನಾವು ಮಾಡ್ತಾ ಇದ್ದೀವಿ.
ಮರು ಡಾಮರೀಕರಣ.
ಮುಂದೆ ಅದು ಎಲ್ಲ ಈಗೆಲ್ಲ ಕಟ್ ಮಾಡಬೇಕಾಗುತ್ತೆ, ಹೊಡಿಬೇಕಾಗುತ್ತೆ, ಅದೆಲ್ಲ ಪ್ರಕ್ರಿಯೆ ಸ್ವಲ್ಪ ನಿಧಾನಕ್ಕೆ ಆಗುತ್ತೆ, ಅದು ಕೂಡ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅಗಲೀಕರಣ ಆಗುತ್ತಾ?
ಪುರಸಭೆ ವ್ಯಾಪ್ತಿಯ ಯಾವುದೇ ಕಟ್ಟಡ ನಿರ್ಮಾಣ ಮಾಡಬೇಕಾದಲ್ಲಿ ಬಿಎಂಐಸಿ ಅನುಮತಿ ಪಡೆಯುವುದು ಕಡ್ಡಾಯವಾಗಿದೆ. ಅನುಮತಿ ರದ್ದುಗೊಳಿಸಲು ಕೆಲವೊಂದು ಕಾನೂನು ತೊಡಕುಗಳು ಉಂಟಾಗಿದೆ. ಇದನ್ನು ಪರಿಹರಿಸುವ ಪ್ರಯತ್ನ ನಡೆದಿದೆ ಅಂತ ಹೇಳಿದರು.
ಮಾಡ್ತೀರಾ? ಮೂಲಭೂತ ಇರೋದಕ್ಕೆ ಮೂಲಭೂತ ಸೌಲಭ್ಯ ಕಲ್ಸೋಕ್ಕಾಗ್ತಾ ಇಲ್ಲ.
ಯಾವ ರೀತಿ ಈಗ ಇಲ್ಲಿಗಲ್ಲು ಯಾವುದು ಯಾವತ್ತೂ ಇಲ್ಲಿಗಲ್ಲೇ, ಇಲ್ಲಿಗಲ್ಗೆ ನಾವೇನು ಮಾಡೋಕ್ಕೆ ಬರಲ್ಲ. ಜನರು ಬುದ್ಧಿವಂತರಾಗಬೇಕು. ಇಲ್ಲಿಗಲ್ ಲೇಔಟಲ್ಲಿ ಸೈಟ್ಗಳನ್ನ ತಗೋಬಾರ್ದು, ಯಾಕಂದರೆ ಯಾವುದೇ ಸವಲತ್ತು ಸಿಕ್ಕಲ್ಲ. ಈಗ ನಾವು ಏನು ಬಿ ಎಮ್ I C ಪಿಯಿಂದ ತೊಡಕಿದೆ ಪುರಸಭೆ ವ್ಯಾಪ್ತಿಲಿ ಪ್ರಾರಂಭ ಆಗಿದೆ. ಸ್ವಲ್ಪ ಅದು ಕಾನೂನು ತೊಡಕು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಅದನ್ನು ತೆಗೆದ್ಮೇಲೆ ಬಹುಶಃ ಎಲ್ಲ ಪ್ಲಾನು ಇಲ್ಲೇ ಅಪ್ರೂವಲ್ ಆಗ್ತದೆ. ಅಲ್ಲಿವರೆಗೆ ಸ್ವಲ್ಪ ಇಂಥ ಇಲ್ಲಿಗಲ್ ಲೇಔಟ್ಗಳು ಎದಳ್ತವೆ.
ಸರಿ.
ಈಗ ಅದನ್ನ ಟೈಮ್ ತಗೊಂತಿತ್ತು, ಅದನ್ನ ನಾನೇ ಅದಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ವಿ, ಮಾಡ್ತಾವ್ರೆ. ಅವಾಗಾರ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು ಎರಡು ತಿಂಗಳಲ್ಲಿ ಅದನ್ನು ಮುಗಿಸ್ತೀವಿ. ಮುಗಿಸ್ಬಿಟ್ಟು ಬೇಸಿಗೆ ನೀರನ್ನ ಹೆಂಗೋ ನಮಗೆ ಕೆ ಆರ್ ಎಸ್ ಇಂದನೂ ಮೇವರೆಗೂ ನೀರನ್ನ ಬಿಡ್ತೀವಿ. ಹಂಗಾಗಿ ಸೋರ್ಲು ನೀರು ಅದು ಇದು ನಮಗೆ ನೀರು ಬಂದು ಸ್ಟಾಕ್ ಆಯ್ತದೆ. ಇರೋ ನೀರನ್ನು ತುಂಬಿಸೋದು ವ್ಯವಸ್ಥೆನ ಮಾಡ್ತೀವಿ. ಇದ್ರ ಬಗ್ಗೆ ಯಾರಿಗೂ ಅನುಮಾನ ಬೇಡ. ನೀವು ಯಾರು ಮಾಡ್ತಾರೆ ಅಂತ ಕೇಳಬೇಡಿ, ನನ್ನ ಮೇಲೆ ನಂಬಿಕೆ ಇಡಿ, ನಾನು ಮಾಡ್ಕೊಡ್ತೀನಿ. ನಮಸ್ಕಾರ.
ಸರ್ಕಾರಿ ಜಮೀನು ಒತ್ತುವರಿ ಸಂಬಂಧ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಎಂದು ಶಾಸಕ ಕೆಎಂ ಉದಯ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರ ಹೆಸರೇಳದೆ ವ್ಯಂಗ್ಯವಾಡಿದರು. ರಾಮನಗರ ಜಿಲ್ಲೆ ಕ್ಯಾತನಹಳ್ಳಿಯಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸುವಂತೆ ಹೈಕೋರ್ಟ್ ನೀಡಿರುವ ಆದೇಶವನ್ನು ಸ್ವಾಗತಿಸಿದ ಅವರು, ಈ ಪ್ರಕರಣದಲ್ಲಿ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದರು.
ಹೈಕೋರ್ಟು ಕುಮಾರಸ್ವಾಮಿ ಮತ್ತು ಡಿ ಸಿ ತಮ್ಮಣ್ಣ ಇದಕ್ಕೆ ಒಂದು ಆದೇಶ ಮಾಡಿದೆ.
ಏನಂತ?
ಇಲೀಗಲ್ ಇದನ್ನು ನೀವು ಕ್ರಮ ತೆಗೆ ಒತ್ತುವರಿ ಕ್ರಮ ತೆಗೆದುಕೊಳ್ಳದೆ ಹೋದರೆ ನಿಮ್ಮನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೈಕೋರ್ಟ್.
ಕಳಿಸ್ಲಿ ಬಿಡಿ, ತಪ್ಪು.
ನಿಮ್ಮ ಪ್ರತಿಕ್ರಿಯೆ ಏನು ಹೇಳ್ತೀರಾ?
ಉಪ್ಪು ತಿಂದವ್ರು ನೀರು ಕುಡಿತಾರೆ, ತಪ್ಪು ಮಾಡಿದೊಂದು ಶಿಕ್ಷೆ ಅನುಭವಿಸ್ಲೇಬೇಕು, ಅದು ಯಾರೂ ತಪ್ಪಿಸ್ಕೋಕ್ಕಾಗಲ್ಲ, ಅನುಭವಿಸ್ಲಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.